बोलो कांग्रेस पार्टी के, बोलो कांग्रेस पार्टी के, बोलो युवा कांग्रेस के।
ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ ಸಮಿತಿಯಲ್ಲಿ ರಾಜ್ಯಾಧ್ಯಕ್ಷರಾಗಿ ನಮ್ಮ ಮಂಜುನಾಥ್ ಗೌಡಣ್ಣವರು ಪದಗ್ರಹಣ ಮಾಡ್ತಾ ಇರೋದು ತುಂಬಾ ಖುಷಿ ತಂದಿರ್ತಕ್ಕಂಥ ವಿಚಾರ. ಯಾಕಪ್ಪ ಅಂತಂದ್ರೆ, ಒಬ್ಬ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಹುಡುಗ, ಏನೋ ಬ್ಯಾಕ್ಗ್ರೌಂಡ್ ಇಲ್ಲದಂಥ ಹುಡುಗ, NSU ಅಲ್ಲಿ 2 ವರ್ಷ ಎರಡು ಬಾರಿ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿ, ತದನಂತರ ಯುವ ಕಾಂಗ್ರೆಸ್ ಅಲ್ಲಿ ರಾಜ್ಯಾದ್ಯಂತ ಸಂಘಟನೆ ಮಾಡುವ ಮೂಲಕ, ಯುವಕರನ್ನ ಗಮನ ಸೆಳೆಯುವ ಮೂಲಕ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಹಳ ಖುಷಿ ತಂದಿರ್ತಕ್ಕಂಥ ವಿಚಾರ. ಈ ರಾಜ್ಯಾಧ್ಯಕ್ಷ ಪದಗ್ರಹಣ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಕಾರ್ಯದರ್ಶಿಗಳು, ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳು ಮತ್ತೆ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಅವ್ರ ಜೊತೆನೆ ನಾವು ಕೂಡ ಪದಗ್ರಹಣ ಸ್ವೀಕರಣ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ತಂದಿರ್ತಕ್ಕಂಥ ವಿಚಾರ. ಈ ಯುವ ಕಾಂಗ್ರೆಸ್ ಕಟ್ಟೋದಕ್ಕೆ ತುಂಬಾ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಯುವ ಕಾಂಗ್ರೆಸ್ ಕಾರ್ಯಕರ್ತರು. ಯಾವತ್ತೂ ಕೂಡ ಯುವ ಕಾಂಗ್ರೆಸ್ ಯುವಕರಿಂದಲೇ ಪಕ್ಷವನ್ನ ಬೆಳೆಸೋದಕ್ಕೆ ಸಾಧ್ಯ ಅಂತ ಈಗ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಮಂಜುನಾಥ್ ಗೌಡ್ರು ನಮ್ಗೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಮ್ಮ ರಾಜ್ಯಾದ್ಯಂತ ಸಂಘಟನೆ ಮಾಡೋದಕ್ಕೆ ಯಾವ ಯಾವ ಯುವಕರು ಕೂಡ ನಮಗೋಸ್ಕರ ಕಷ್ಟ ಬಿದ್ದು ಈ ಮಟ್ಟಕ್ಕೆ ಬೆಳೆಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಿಳಿಸ್ತಾ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾವು ಏನೀಗ ನಾವು ಈಗ ನಡೀರ್ತಕ್ಕಂಥ ರಾಜ್ಯಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೀವಿ. ಇದಕ್ಕೆ ಸಹಕಾರ ತುಂಬಾ ಕೊಟ್ಟಿರ್ತಕ್ಕಂಥ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಾಳೆಹಳ್ಳಿ ರಮೇಶ್ ಅಣ್ಣವರೇ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕುಬೇರಕ್ಷ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆರಿಫ್ ಅವರೇ, ಮತ್ತೆ ಇನ್ನೊಬ್ರು ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತ ವಿನಾಯಕ್ ಬಂಗಾರಿ ಅವರೇ ಹಾಗೂ ಮತ್ತೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನವೀನ್ ರವರೇ, ಎಲ್ಲರೂ ಕೂಡ ನಮ್ಗೆ ಬಹಳ ನಮ್ಗೆ ಸಹಕಾರ ಕೊಟ್ಟು ಇಲ್ಲಿಂದ ಯುವಕರನ್ನ ಗಮನ ಸೆಳೆಯುವಂತ ಮೂಲಕ ನಾವು ಅಲ್ಲಿ ಪದಗ್ರಹಣ ಮಾಡೋದಕ್ಕೆ ನಾವೆಲ್ಲ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ರಾಜ್ಯ ಕಾರ್ಯದರ್ಶಿಗಳು, ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಎಲ್ಲರೂ ಕೂಡ ನಮ್ಮ ಮಂಜುನಾಥ್ ಗೌಡನವ್ರ ಜೊತೆನೆ ನಾವು ಕೂಡ ಪದಗ್ರಹಣವನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಯುವಕರನ್ನ ಪಕ್ಷಕ್ಕೆ ಸೆಳೆಯುವಂತಹ ಕಾರ್ಯಕ್ರಮಗಳನ್ನ ಏನೇನು ಮಾಡಬೇಕು ಅನ್ಸ್ತದೋ ಅವೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ನ ಗಟ್ಟಿಯಾಗಿ, ಶಕ್ತಿಶಾಲಿಯಾಗಿ ಕಟ್ಟಿ ಪಕ್ಷವನ್ನ ಕೆಲಸವನ್ನು ಮಾಡಿ, ಮತ್ತೆ ಈ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಎಲ್ಲದಕ್ಕೂ ಮೂಲ ಗೆಲ್ಲಬೇಕಂದ್ರೆ ಮೂಲ ಕಾರಣ ಯುವಕರಾಗಿರ್ತಾರೆ. ಹಾಗಾಗಿ ಯುವಕರನ್ನ ಆದಷ್ಟು ನಮ್ಮ ಪಕ್ಷದ ಕಡೆ ಗಮನ ಸೆಳೆಯೋದಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ತುಂಬಾ ಕಷ್ಟಪಟ್ಟು ಮುಂದಿನ ದಿನಗಳಲ್ಲಿ ಪಕ್ಷ ಬೆಳೆಸ್ತೀವಿ ಅಂತ ಹೇಳ್ತಾ, ಜೈ ಯೂತ್ ಕಾಂಗ್ರೆಸ್, ಜೈ ಮಂಜುನಾಥ್ ಗೌಡ್ರೆ, ಜೈ ಪ್ರದೀಪ್ ಈಶ್ವರ್, ಎಲ್ಲಾ ಮುಖಂಡರಿಗೂ ನಾನು ಶುಭಾಶಯಗಳು ತಿಳಿಸ್ತೇನೆ.
ಓಕೆ.